ಇದುವರೆಗೂ ನಮ್ಮ ಸಹೋದರಿ ಪ್ರತಿಭಾ ಅವರು ತುಂಬಾ ಚೆನ್ನಾಗಿ ವಿಷಯಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆದರೆ ಅದೇ ಇಂಥ ಜ್ಞಾನಿಗಳ ಬಗ್ಗೆ ನಾವು ಈ ಒಂದು ಅರ್ಧ ಗಂಟೆ 40 ನಿಮಿಷದಲ್ಲೆಲ್ಲ ಹೇಳೋಕ್ಕೆ ಖಂಡಿತ ಸಾಧ್ಯ ಇಲ್ಲ. ಏನಂದರೆ ಅವರ ಸ್ಮರಣಾರ್ಥ ಗೌರವ ಸೂಚಕವಾಗಿ ಈ ಒಂದು ಕಾರ್ಯಕ್ರಮ ಇಟ್ಕೋತೀವಿ ಅಷ್ಟೇನೆ. ನಾವೆಲ್ಲರೂ ಏನಂದರೆ ಆ ಗ್ರಂಥಗಳನ್ನ ತಗೊಂಡು ಮನೆಯಲ್ಲಿ ಅಧ್ಯಯನ ಮಾಡಿದಾಗ ಅವರ ಸ್ವಲ್ಪವಾದರೂ ಒಂದು ಮಟ್ಟಿಗೆ ನಮಗೆ ಅರ್ಥ ಮಾಡ್ಕೋಬೋದು. ಈ 30 ನಿಮಿಷ 40 ನಿಮಿಷದಲ್ಲಿ ಹೇಳೋರ್ಗೂ ಒಂಥರ ಅದು ಟೈಮು ಟೈಮು ಅಂದಾಗ ಪಾಪ ಪೂರ್ತಿಗೊಳ್ಸೋಕ್ಕಾಗೋದಿಲ್ಲ, ತುಂಬ ತೊಂದರೆ ಆಗುತ್ತೆ. ಕ್ಷಮಿಸಬೇಕು ಪ್ರತಿಭಾ ಅವರೇ. ಇದುವರೆಗೂ ಮಾಡಿದ ಪ್ರತಿಭಾ ಅವರಿಗೆ ನನ್ನ ಕೃತಜ್ಞತೆಗಳು ಥಿಯಾಸಫಿಕಲ್ ಸೊಸೈಟಿ ಪರವಾಗಿ. ಇನ್ನು ಮುಂದೆ ರಶ್ಮಿ ಆರ್ ಅವರು ಜಾನ್ ಕೋಟ್ಸ್ ಈ ಒಬ್ಬರು ಅಧ್ಯಕ್ಷರು, ಅವ್ರ ಬಗ್ಗೆ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ರಶ್ಮಿ ಅವರೇ, ನಿಮಗೆ ಸ್ವಾಗತ. ಇವ್ರ ಪರಿಚಯ ಮಾಡಬೇಕು ಇದೆ ನನ್ನೆಲ್ಲೆಲ್ಲ ಇದೆ. ಇವರು ನಮ್ಮ ಹಿರಿಯ ಸಹೋದರರು, ಎಲ್ರಿಗೂ ಗೊತ್ತಿದೆ, ರಾಜಗೋಪಾಲ್, ಕಮಲಾ ರಾಜಗೋಪಾಲ್ ಅಂತ ಅವರ ಸೊಸೆ ಇವರು. ರಮಾನಂದ್ ಅನ್ನೋರು ಇವರ ಪತಿ. ಇವರು ಸೊಸೆಯಾಗಿ ಆ ಮನೆಗೆ ಬಂದ ಮೇಲೆ ಥಿಯಾಸಫಿಕಲ್ ಸೊಸೈಟಿ ಸದಸ್ಯೆಯಾಗಿದ್ದಾರೆ. 15 ವರ್ಷಗಳಿಂದ ಇವರು ಶಿಕ್ಷಕಿಯಾಗಿ ಪೆರಿವಿಂಕಲ್ ಪ್ರೀ ಸ್ಕೂಲ್ ಅನ್ನೋದ್ರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅದು ಅಲ್ದಿರ ಬುದ್ಧಿಮಾಂದ್ಯ ಮಕ್ಕಳಲ್ಲೂ ಕೂಡ ಇವರ ಜೊತೆ ಸೇರಿಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಥಿಯಾಸಫಿಕಲ್ ಸೊಸೈಟಿನಲ್ಲಿ ನಡೆಯುವಂಥ ಈ ಬೇಸಿಗೆ ಶಿಬಿರ ನಿಮಗೆಲ್ಲ ಗೊತ್ತು. ಆ ಬೇಸಿಗೆ ಶಿಬಿರದಲ್ಲಿ ಕೂಡ ಇವರು ಸೇವೆ ಸಲ್ಲಿಸ್ತಾರೆ ಪ್ರತಿ ವರ್ಷ ಕೂಡ. ಈಗಾಗಲೇ ಇವರು ಈ ವೇದಿಕೆಯಲ್ಲಿ ಕೆಲವೊಂದು ಉಪನ್ಯಾಸಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇವ್ರನ್ನ ನಾವಿವಾಗ ಸ್ವಾಗತ ಮಾಡ್ತಾಯಿದ್ದೀನಿ. ಇವರು ಜಾನ್ ಕೋಟ್ಸ್ ಬಗ್ಗೆ ನಮಗೆ ತಿಳಿಸ್ಕೊಡ್ತಾರೆ.
ಜೀವನ್ಮುಕ್ತ ಮಹಾತ್ಮರ ಪಾದಗಳಿಗೆ ವಂದಿಸುತ್ತಾ ಈ ದಿನದ ವಿಷಯದ ಬಗ್ಗೆ ನಾನು ಮಾತಾಡ್ತೀನಿ. ಆತ್ಮೀಯ ಸೋದರ ಸೋದರಿಯರೇ, ನಾವು ನಮ್ಮ ಸಹೋದರರ ವಿಷಯವನ್ನು ಹೇಳಬೇಕು ಅಂದರೆ ನಮ್ಮ ಸಹೋದರರ ಸೇವೆಯನ್ನು ನಿಸ್ವಾರ್ಥವಾಗಿ, ನಿರಂತರವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಮಾಡುವುದಕ್ಕೆ ಸದಾ ಉತ್ಸಾಹ ಹಾಗೂ ಹುಮ್ಮಸ್ಸಿನಿಂದ ಇರಬೇಕು. ನಮ್ಮ ಬ್ರಹ್ಮವಿದ್ಯೆಯ ಬಗ್ಗೆ ಇಡೀ ಪ್ರಪಂಚಕ್ಕೆ ತಿಳಿಯೋ ಹಾಗೆ ಪ್ರಚಾರ ಮಾಡಬೇಕು. ಬರೀ ನಮ್ಮ ಗುಂಪಿಗಲ್ಲದೆ ಇಡೀ ಪ್ರಪಂಚಕ್ಕೆ ನಮ್ಮ ಸಂಸ್ಥೆಯ ವಿಷಯ ತಿಳಿಸೋದಕ್ಕೆ ನಾವು ಸದಾ ಪ್ರಯತ್ನಿಸ್ತಾ ಇರಬೇಕು. ಈ ಮಾತುಗಳನ್ನ ಹೇಳ್ದವರು ನಮ್ಮ ಸಂಸ್ಥೆಯ 6ನೇ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದ ಜಾನ್ BS quotes ಅವರು.
ಮುಗ್ಧ ಮುಖದ ಈ ವ್ಯಕ್ತಿ ಸದಾ ಪ್ರಸನ್ನವದನರಾಗಿದ್ದರು. ಪ್ರಸನ್ನತೆ ಅನ್ನೋದು ಆಧ್ಯಾತ್ಮಿಕತೆಯ ಒಂದು ಲಕ್ಷಣ ಅಲ್ವೇ? ಇವರು ಎಲೆಮರೆಯ ಕಾಯಿಯಂತೆ ಬಹಳ ಕೆಲಸಗಳನ್ನು ಮಾಡಿದ್ದಾರೆ. ಇವರ ಪೂರ್ತಿ ಹೆಸರು ಬಂದು ಜಾನ್ ಬ್ಯಾಲ್ಫರ್ ಸಿಮಿಂಗ್ಸ್ಟನ್ ಕೋಟ್ಸ್. ಇವರು ಸ್ಕಾಟ್ಲ್ಯಾಂಡ್ನಲ್ಲಿ ಜನಿಸಿರೋದು ಜುಲೈ 8, 1906ರಲ್ಲಿ. ಈಟನ್ ಎಂಬ ಕಾಲೇಜಿನಿಂದ ಇವರು ಪದವೀಧರರಾಗ್ತಾರೆ. ಇವರು ಫ್ರೆಂಚ್, ಜರ್ಮನ್ ಹಾಗೂ ಆಂಗ್ಲ ಭಾಷೆಗಳನ್ನು ನಿರರ್ಗಳವಾಗಿ, ಅಂದರೆ ಸರಳವಾಗಿ ಮಾತನಾಡಲು ಕಲ್ತಿದ್ರು. ಜಾನ್ ಕೋಟ್ಸ್ ಅವರು ತಮ್ಮ ವಿದ್ಯಾಭ್ಯಾಸ ಮುಗಿಸಿದ ನಂತರ ಅವರ ಕುಟುಂಬದ ಬೃಹತ್ ಉದ್ಯಮವಾದ J&P quotes ಎಂಬ ಕಾರ್ಖಾನೆಗಳ ಸಮೂಹದಲ್ಲಿ ಬಹಳ ದಕ್ಷತೆ ಹಾಗೂ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾಯಿದ್ರು. ನಂತರ ಅವರು ಲಂಡನ್ನ ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಕೂಡ ಕೆಲಸ ಮಾಡಿದರು. ಒಮ್ಮೆ ಒಂದು ಉಪಹಾರ ಕೇಂದ್ರದಲ್ಲಿ ಇವರಿಗೆ ಒಬ್ಬ ಅಪರಿಚಿತ ವ್ಯಕ್ತಿ ಭೇಟಿ ಆಗ್ತಾರೆ. ಅವರಿಂದ ಇವರಿಗೆ ಸಂಸ್ಥೆ ಬಗ್ಗೆ ತಿಳಿಯುತ್ತೆ. ಅವರು ಎಂಥ ಬೆಳೆದಂಥ ಜೀವಿ ಅಂದರೆ, ಒಂದು ಬಾರಿ ನಮ್ಮ ಸಂಸ್ಥೆಯ ವಿಷಯವನ್ನು ಇವರು ತಿಳಿದ ಮೇಲೆ ಅದರಿಂದ ಎಷ್ಟು ಪ್ರಭಾವಿತರಾದರು ಅಂದರೆ ಅವರು ತಕ್ಷಣ ಸಂಸ್ಥೆಯ ಸದಸ್ಯರಾಗ್ತಾರೆ. ಜಾನ್ ಕೋಟ್ಸ್ ಅವರು ಸಂಸ್ಥೆಯ ಕೆಲಸಗಳಲ್ಲಿ ಹೇಗೆ ಭಾಗವಹಿಸ್ತಾ ಇದ್ರು ಅಂದರೆ ಬಹಳ ಶ್ರದ್ಧೆ, ಹುರುಪು ಹಾಗೂ ಉತ್ಸಾಹದಿಂದ ಭಾಗವಹಿಸ್ತಾ ಇದ್ರು. ಇವರು ಸದಸ್ಯರಾದ ಮೇಲೆ ಪ್ರಾರಂಭದ ದಿನಗಳಲ್ಲಿ ಇವರು ಸ್ಟ್ಯಾನ್ಫೋರ್ಡ್ ಹೌಸ್ನಲ್ಲಿ ನಡೀತಿದ್ದ ಎಲ್ ಗಾರ್ಡ್ನರ್ ಅನ್ನೋರ ಭಾಷಣಗಳನ್ನು ಕೇಳ್ತಾ ಇದ್ರು. ನಮ್ಮ ಸಂಸ್ಥೆಯ ಧ್ಯೇಯಗಳಿಂದ ಪ್ರಭಾವಿತರಾಗಿ ಪ್ರಪಂಚದಲ್ಲಿ ಹಲವಾರು ದೇಶಗಳನ್ನು ಸುತ್ತಿ ಪ್ರಚಾರ ಮಾಡೋದಕ್ಕೆ ಪ್ರಾರಂಭಿಸ್ತಿದ್ರು. ನಮಗೆ ಮಹಾತ್ಮರು ಹೇಳಿರೋದು ಅದನ್ನೇ ಅಲ್ವಾ, ನಾವು ಸಾಧ್ಯವಾದಷ್ಟು ಥಿಯಾಸಫಿ ಬಗ್ಗೆ ಪ್ರಚಾರ ಮಾಡಬೇಕು ಅಂತ. ಹಾಗೆ ಹೊರದೇಶಗಳಿಗೆ, ಬೇರೆ ಊರುಗಳಿಗೆ ನಮಗೆ ಹೋಗಿ ಪ್ರಚಾರ ಮಾಡೋಕ್ಕಾಗಲಿಲ್ಲ ಅಂದ್ರೂ ನಮ್ಮ ನೆರೆಹೊರೆಯವ್ರಿಗೋ ಇಲ್ಲ ಅಂತ ಅಂದರೆ ನಮ್ಮ ಜೊತೆ ಕೆಲಸ ಮಾಡೋರ್ಗಾದರೂ ನಮ್ಮ ಸಂಸ್ಥೆ ವಿಷಯವನ್ನು ನಾವು ತಿಳಿಸ್ಬೋದಲ್ವಾ. ನಮ್ಮ ಜೀವನ ಶೈಲಿಯ ಪರಿವರ್ತನೆಯಿಂದ ನಮ್ಮ ಸಂಸ್ಥೆ ಬಗ್ಗೆ ಬೇರೆಯವರು ಆಕರ್ಷಿತರಾಗಬೇಕು. ಆ ರೀತಿ ನಾವು ನಮ್ಮ ಕೆಲಸದಲ್ಲಿ ಥಿಯಾಸಫಿ ಎದ್ದು ಕಾಣುವಂತೆ ನಾವಿರಬೇಕು. ಪ್ರತಿಯೊಂದರಲ್ಲೂ ನಾವು ಒಳ್ಳೆಯ ಯೋಚನೆ, ಒಳ್ಳೆಯ ಭಾವನೆ ಹಾಗೂ ಒಳ್ಳೆಯ ಕ್ರಿಯೆಗಳಲ್ಲಿ ಸದಾ ನಿರತರಾಗಿರಬೇಕು.
ಜಾನ್ ಕೋಟ್ಸ್ ಅವರು 18 ತಿಂಗಳು ಫ್ರಾನ್ಸ್ ದೇಶದಲ್ಲಿ ನೆಲೆಸಿ ಫ್ರೆಂಚ್ ಭಾಷೆಯನ್ನು ಕಲಿತಾರೆ. ಇದರಿಂದ ಅವ್ರಿಗೆ ಮುಂದೆ ಯುರೋಪ್ನ ಬೇಸಿಗೆ ಶಾಲೆ ಹಾಗೂ ಲಾಡ್ಜ್ಗಳಲ್ಲಿ ಭಾಷಣ ಮಾಡೋದಕ್ಕೆ ಸಹಾಯ ಆಗುತ್ತೆ. ನಂತರ ಅವರು ಪೂರ್ವ ಯುರೋಪ್ನ ವಿಯೆನಾ ಅನ್ನೋ ದೇಶದಲ್ಲಿ 3 ವರ್ಷ ಕೆಲಸ ಮಾಡ್ತಾರೆ. ಆಗ ಅವರು ಜರ್ಮನ್ ಭಾಷೆಯನ್ನು ಕೂಡ ಕಲಿತಾರೆ. ಹೀಗೆ ಅವರು ಎಲ್ಲಿ ಹೋದ್ರೂ ಭಾಷೆಗಳನ್ನು ಕಲಿಯೋದಕ್ಕೆ ಬಹಳ ಇಷ್ಟಪಡ್ತಾಯಿದ್ರು. ಈ ಸಂಸ್ಥೆಗೆ ನಮ್ಮನ್ನು ನಾವು ಸಂಪೂರ್ಣವಾಗಿ ಅರ್ಪಿಸ್ಕೊಂಡಾಗ ಮಹಾತ್ಮರು ಕೂಡ ನಮ್ಮನ್ನು ಹಂತ ಹಂತವಾಗಿ ಕರೆದುಕೊಂಡು ಹೋಗ್ತಾರೆ. ನಮ್ಮ ಸಂಸ್ಥೆಗೆ ಸೇರೋದಕ್ಕೆ ಮುಂಚೆನೇ ಅವರು ಸಸ್ಯಾಹಾರಿಗಳಾಗಿ ಪರಿವರ್ತರಾಗಿರ್ತಾರೆ. ಒಂದು ಸರಿ ಒಂದು ಪಕ್ಷಿ ಇವ್ರ ಕೈಯಿಂದ ಗಾಯಗೊಂಡಿರುತ್ತೆ. ಆವಾಗಲೇ ಅವರು ಮಾಂಸಾಹಾರವನ್ನು ತ್ಯಜಿಸಿ ಸಸ್ಯಾಹಾರಿಗಳಾಗಿರ್ತಾರೆ. ಮತ್ತು ಅವರು ನೈತಿಕ ಮರುಶಸ್ತ್ರಾಸ್ತ್ರ ಮತ್ತು ಆಧ್ಯಾತ್ಮಿಕ ಚಳುವಳಿಗಳಲ್ಲಿ ಕೆಲಸ ಮಾಡಿದ್ರಿಂದ ಧೂಮಪಾನ ಮತ್ತು ಮದ್ಯಪಾನಗಳನ್ನು ತ್ಯಜಿಸಿದರು. ಇದೆಲ್ಲ ಅವರು ಸಂಸ್ಥೆಗೆ ಸದಸ್ಯರಾಗಬೇಕು ಅನ್ನೋದ್ರಿಂದ ಮುಂಚಿತವಾಗಿ ಇದನ್ನೆಲ್ಲ ತ್ಯಜಿಸ್ಬಿಟ್ಟಿದ್ರು ಅವರು. 1932ರಲ್ಲಿ ಇಂಗ್ಲೆಂಡ್ನಲ್ಲಿ ಥಿಯಾಸಫಿಕಲ್ ಸೊಸೈಟಿಗೆ ಸದಸ್ಯರಾಗ್ತಾರೆ ಇವರು. ಆಗ ಡಾಕ್ಟರ್ ಆನಿ ಬೆಸೆಂಟರವರು, ಯೋಗಿ ಲೆಡ್ಬೀಟರ್ ಅವರು ಕೂಡ ಇದ್ದರು. ಅವ್ರನ್ನಾದರೆ ಇವರು ಭೇಟಿ ಮಾಡೋದಕ್ಕೆ ಆಗಲಿಲ್ಲ ಅಂತ ಹೇಳ್ತಾರೆ. ಮತ್ತು ಅವರ ಸದಸ್ಯತ್ವದ ಡಿಪ್ಲೊಮೊ ಸರ್ಟಿಫಿಕೇಟ್ನಲ್ಲಿ ಡಾಕ್ಟರ್ ಆನಿ ಬೆಸೆಂಟ್ ಅವರ ಹೆಸರು ಮುದ್ರಿತವಾಗಿದೆ ಅಂತ ಬಹಳ ಹೆಮ್ಮೆ ಪಡ್ತಾಯಿದ್ರು ಇವರು. ಜಾನ್ ಕೋಟ್ಸ್ ಅವರು 1933ರಲ್ಲಿ ಬೆಟ್ಸನ್ ಅವರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ದಂಪತಿಗಳಿಬ್ಬರು ಅನೇಕ ಭಾಷಣಗಳಲ್ಲಿ ಭಾಗವಹಿಸ್ತಿದ್ರು. ಆಗ ಅವರು ಸಿ ಜಿನರಾಜದಾಸರು, ಡಾಕ್ಟರ್ ಅರುಂಡೇಲ್ ಅವರು, ರುಕ್ಮಿಣಿ ಅರುಂಡೇಲ್ ಅವರು ಇವರನ್ನೆಲ್ಲ ಭೇಟಿಯಾದರು. ಅವ್ರು ಹೇಳ್ತಾರೆ, ಇವರನ್ನೆಲ್ಲ ಭೇಟಿಯಾದ ಮೇಲೆ ನನ್ನ ಸಂತೋಷದ ವರ್ಷಗಳು ಹಾಗೆ ಬಿಡುವಿಲ್ಲದ ದಿನಗಳೆಲ್ಲ ಪ್ರಾರಂಭವಾಯಿತು ಅಂತ. ಮತ್ತು ಅವ್ರಿಗೆಲ್ಲರಿಗೂ ಇವರ ಜೀವನದಲ್ಲಿ ಸಹೋದರರ ಸ್ನಾನವನ್ನು ಕೊಡ್ತಾರೆ. 1935ರಲ್ಲಿ ಅವರು ಕುಟುಂಬ ಸಮೇತರಾಗಿ ಅಡಿಯಾರ್ನಲ್ಲಿ ಬಂದು 6 ವರ್ಷ ಅಲ್ಲೇ ಇರ್ತಾರೆ. ಅವರು ಡಾಕ್ಟರ್ ಅರುಂಡೇಲ್ ಅವರ ಜೊತೆ ಅನೇಕ ದೇಶಗಳಲ್ಲಿ ಥಿಯಾಸಫಿ ಪ್ರಚಾರಕ್ಕಾಗಿ ಓಡಾಡ್ತಾ ಇದ್ದರು. ಅದೇ ವರ್ಷದಲ್ಲಿ ಅವರು Reformation of the World Federation of Young ಥಿಯಾಸಫಿಸ್ಟ್ನಲ್ಲಿ ಭಾಗವಹಿಸಿ ಬಹಳ ವರ್ಷಗಳ ಕಾಲ ಅದರ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡ್ತಾರೆ.
ಅವರೊಮ್ಮೆ ತಮ್ಮ ಭಾಷಣದಲ್ಲಿ ಹೇಳ್ತಾರೆ, ಈ ಸಂಸ್ಥೆ ಇವಾಗ ಬಹಳ ಶಕ್ತಿಯುತವಾಗಿ ಬೆಳೆದಿದೆ ಅಂತ. ಆದರೆ ಇದು ನನ್ನ ಪ್ರಯತ್ನದಿಂದ ಮಾತ್ರ ಅಲ್ಲ, ಇದೆಲ್ಲನೂ ಸಾಧ್ಯ ಆಗಿರೋದು ಆ ಮಹಾತ್ಮರ ಇಚ್ಛೆಯಿಂದ ಅಂತ. ಎಷ್ಟೆಲ್ಲ ಮಹತ್ತರವಾದ ಕೆಲಸಗಳನ್ನು ಮಾಡಿದ್ರೂ ಒಂದು ಸ್ವಲ್ಪನೂ ನಾನು ಅನ್ನೋ ಒಂದು ಭಾವನೆ ಆಗಲಿ ಅಹಂಕಾರ ಆಗಲಿ ಅವರು ಪಡಲಿಲ್ಲ. ಆದರೆ ನಾವು ಒಂದು ಸಣ್ಣ ಕೆಲಸ ಮಾಡಿದ್ರು ನಾನು ಮಾಡಿದ್ದೀನಿ ನಾನು ಮಾಡಿದ್ದೀನಿ ಅಂತ ಹೇಳ್ಕೊತೀವಿ. ಆದರೆ ಈ ಮಹಾತ್ಮರೆಲ್ಲ ಎಷ್ಟೇ ದೊಡ್ಡ ದೊಡ್ಡ ಕೆಲಸಗಳನ್ನು ಸಾಧನೆಗಳನ್ನು ಮಾಡಿದರೂ ಕೂಡ ಯಾವತ್ತೂ ನಾನು ಅಂತ ಬಂದಿಲ್ಲ ಅವ್ರ ಮನಸ್ಸಲ್ಲಿ. ಅವರು ಎರಡನೇ ಮಹಾಯುದ್ಧದ ಸಮಯದಲ್ಲಿ ಯೋಧರಾಗಿ ಕೂಡ ತಮ್ಮ ಕರ್ತವ್ಯವನ್ನು ಸಲ್ಲಿಸ್ತಾರೆ. ಇಂಗ್ಲೆಂಡ್ನಲ್ಲಿ ತಮ್ಮ ಮನೆಯಲ್ಲಿ 50ಕ್ಕೂ ಹೆಚ್ಚು ನಿರಾಶ್ರಿತರಿಗೆ ಆಶ್ರಯವನ್ನು ಕೊಡ್ತಾರೆ ಅವರು. ಅವರೆಲ್ಲ ಯಾರು ಅಂತ ಅಂದರೆ ಈ ಬಾಂಬ್ ದಾಳಿಯಲ್ಲಿ ತಪ್ಪಿಸ್ಕೊಂಡವರು ಹಾಗೂ ಲಂಡನ್ನಲ್ಲಿ ಕೊಳಚೆ ಪ್ರದೇಶದಲ್ಲಿ ವಾಸಿಸುತ್ತಿದ್ದವರು. ಜಾನ್ ಕೋಟ್ಸ್ ಅವರ ಆತ್ಮ ಎಷ್ಟು ಬೆಳೆದಂಥದ್ದು ಅಂತ ಅಂದರೆ ನೋಡಿ, ನಾವು ಬಾಯಲ್ಲಿ ಸಹೋದರತ್ವ ಅಂತ ಹೇಳ್ತೀವಿ, ಆದರೆ ಅದು ಅವರು ಮಾಡಿ ತೋರಿಸಿದ್ದಾರೆ. ಅವ್ರ ಮನೆಯಲ್ಲಿ ಅಷ್ಟು ಜನಕ್ಕೆ ನಾವು ಆ ಸ್ಥಾನವನ್ನು ಕೊಟ್ಟು ಅವರನ್ನೆಲ್ಲ ಪ್ರೀತಿಯಿಂದ ಸತ್ಕರಿಸಿದ್ದಾರೆ. ಇತರರಿಗೆ ಸಹಾಯ ಮಾಡೋದ್ರಿಂದ ಮಾತ್ರ ನಮಗೆ ಸಂತೋಷ ಸಿಗುತ್ತೆ, ಸುಖ ಸಿಗುತ್ತೆ ಅಂತ ಅವರು ತಿಳ್ಕೊಂಡಿದ್ರು. ಸೇವಾ ಮನೋಭಾವ ನಮಗೆ ಸದಾ ಇರಬೇಕು ಅನ್ನೋದಕ್ಕೆ ಇದು ಒಂದು ಒಳ್ಳೆಯ ಉದಾಹರಣೆ. ಇವರೆಲ್ಲ ನಮಗೆ ದಾರಿದೀಪವಾಗಿರ್ತಾರೆ, ಮಾರ್ಗದರ್ಶಕರಾಗಿದ್ದಾರೆ. 1941ರಿಂದ 46ರವರೆಗೆ ಇಂಗ್ಲೀಷ್ ಸೆಕ್ಷನ್ನಲ್ಲಿ ಜನರಲ್ ಸೆಕ್ರೆಟರಿ ಆಗಿ ಆಯ್ಕೆಯಾಗಿದ್ದರು. ಅವರು ತಮ್ಮ ಪ್ಯಾರಿಸ್ ಪ್ರವಾಸದ ಅನುಭವ ಹಂಚಿಕೊಳ್ತಾ ಅಲ್ಲಿ ನಡೆದ ಶ್ವೇತ ಪದ್ಮಾಷ್ಟಮಿ ದಿನದ ಬಗ್ಗೆ ಎಲ್ಲರ ಹತ್ರನೂ ಅನುಭವವನ್ನು ಹಂಚಿಕೊಳ್ತಾರೆ. ಅವರು ಸೋದರ ಜಿನರಾಜದಾಸರೊಂದಿಗೆ ಕೆಲಸ ಮಾಡಿ ಸುಮಾರು 3ರಿಂದ 3.5 ವರ್ಷಗಳ ಕಾಲ ಅವರ ಒಡನಾಟದಲ್ಲಿರ್ತಾರೆ. ಅವ್ರು ಹೇಳ್ತಾರೆ, ನಾನು ಅವ್ರ ಜೊತೆ ಕೆಲಸ ಮಾಡಿದ್ರಿಂದ ಅವರ ಜ್ಞಾನದ ಲಾಭ ನನಗೆ ಬಹಳಷ್ಟು ಆಗಿದೆ ಅಂತ. ಈ ಸಮಯದಲ್ಲಿ ಅವರು ಕೆನಡಾ, ಮೆಕ್ಸಿಕೋ, ಕ್ಯೂಬಾ ದೇಶಗಳಿಗೆ ಭೇಟಿ ನೀಡಿ ಹಲವಾರು ಭಾಷಣಗಳನ್ನು ನೀಡ್ತಾರೆ. ಕನ್ವೆನ್ಷನ್ನು, ಫೆಡರೇಷನ್ ಮೀಟಿಂಗ್ನಲ್ಲಿ ಕೂಡ ಭಾಗವಹಿಸ್ತಾ ಇರ್ತಾರೆ. 1949ರಲ್ಲಿ ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ ದೇಶಗಳಲ್ಲಿ 6 ತಿಂಗಳಲ್ಲಿ ಎಲ್ಲ ಭಾಗಗಳಲ್ಲಿ ಥಿಯಾಸಫಿ ಕೆಲಸದಲ್ಲಿ ನಿರತರವಾಗಿರ್ತಾರೆ. ನಮ್ಮ ಸಂಸ್ಥೆಯ ಸ್ಥಾಪಕರಲ್ಲಿ ಒಬ್ಬರಾದ ಆಲ್ಕಾಟ್ರವರು ಪ್ರಪಂಚದ ಹಲವಾರು ದೇಶಗಳಲ್ಲಿ ಲಾಡ್ಜ್ಗಳನ್ನು ಹೇಗೆ ಪ್ರಾರಂಭಿಸಿದ್ರೋ ಅವರಂತೆ ಇವರು ಕೂಡ ಹೆಚ್ಚಿನ ರೀತಿಯಲ್ಲಿ ಅನೇಕ ದೇಶಗಳಿಗೆ ಪ್ರವಾಸ ಮಾಡಿ ಥಿಯಾಸಫಿಯ ಪ್ರಚಾರ ಮಾಡಿದ್ದಾರೆ. 1951-52ರಲ್ಲಿ ಜಾನ್ ಕೋಟ್ಸ್ ಅವರು Europe, UK, South Africa, Kenya ದೇಶಗಳಲ್ಲಿ ಲಾಡ್ಜ್ಗಳಿಗೆ ಭೇಟಿ ನೀಡಿ ಅಲ್ಲಿನ ಸದಸ್ಯರ ಸಂಪರ್ಕವನ್ನು ಬೆಳೆಸ್ಕೊಂಡಿರ್ತಾರೆ.
ನಾವು ಒಂದಿನ ಲಾಡ್ಜಿಗೆ ಬರಬೇಕಂದ್ರೆ ಎಷ್ಟು ಕಷ್ಟಪಡ್ತೀವಿ, ಆದರೆ ಇವರು ತಿಂಗಳಾನ್ಗಟ್ಲೆ ಬಿಸಿಲು, ಗಾಳಿ, ಮಳೆ ಅಂದೇ ಅನೇಕ ಲಾಡ್ಜ್ಗಳಿಗೆ ಭೇಟಿ ನೀಡಿದ್ದಾರೆ. ನಮ್ಮ ಸಂಸ್ಥೆಗೆ ನಾವು ಸಂಪೂರ್ಣವಾಗಿ ನಮ್ಮನ್ನು ಅರ್ಪಿಸ್ಕೊಂಡಾಗ ಮಹಾತ್ಮರೇ ಅವ್ರಿಗೆಲ್ಲ ಆ ಶಕ್ತಿಯನ್ನು ನೀಡ್ತಾಯಿದ್ರು ಅನಿಸುತ್ತೆ. 1953ರಲ್ಲಿ ಇವರು ಮತ್ತೊಮ್ಮೆ ಅಡಿಯಾರ್ಗೆ ಬರ್ತಾರೆ. ತಮ್ಮ ಮಕ್ಕಳು ಕೂಡ ಅಲ್ಲೇ ವಿದ್ಯಾಭ್ಯಾಸ ಮಾಡ್ತಾರೆ. ಸೋದರ ಶ್ರೀರಾಮ್ ಅವರು ಅಧ್ಯಕ್ಷರಾದಾಗ ಅದು ಒಂದು ಸ್ಫೂರ್ತಿದಾಯಕ ಕ್ಷಣ ಅಂತ ಅವರು ಹೇಳ್ತಾರೆ. ಅದೇ ವರ್ಷದಲ್ಲಿ ಅವರು ಯುರೋಪಿಯನ್ ಫೆಡರೇಷನ್ಗೆ ಕಾರ್ಯದರ್ಶಿಯಾಗಿ ಆಯ್ಕೆಯಾದರು. ಅಲ್ಲಿ ಹಲವಾರು ಲಾಡ್ಜ್ಗಳಿಗೆ ಭೇಟಿ ನೀಡ್ತಾರೆ. ನಂತರ ಅವರ ಪತ್ನಿಯೊಂದಿಗೆ ವಿಂಗ್ಸ್ ಆಫ್ ಫ್ರೆಂಡ್ಶಿಪ್ ಅನ್ನೋ ಒಂದು ಸಂಸ್ಥೆಯನ್ನು ಇವರು ಪ್ರಾರಂಭಿಸ್ತಾರೆ. ಇದರಿಂದ ಯುರೋಪ್ನಲ್ಲಿ ಬಹಳಷ್ಟು ನಿರಾಶ್ರಿತ ಶಿಬಿರಗಳಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ಇದರಿಂದ ಸಹಾಯ ಆಗುತ್ತೆ. ಇತರರ ಬಗ್ಗೆ ಕಾಳಜಿ, ನಿಸ್ವಾರ್ಥ ಸೇವೆ ಮನೋಭಾವ ಇವ್ರಿಗೆ ಇತ್ತು. ಇತರರಿಗೆ ಸಹಾಯ ಮಾಡಬೇಕು, ಹಾಗೆ ನಾವು ಯಾವ ರೀತಿ ಸಹಾಯ ಮಾಡಬೇಕು ಅಂತ ಅಂದರೆ ಕಾಯ, ವಾಚ, ಮನಸ ಸಹಾಯ ಮಾಡಬೇಕು ಅಂತ ಇವರು ಹೇಳ್ತಾಯಿದ್ರು. ಮತ್ತು ಹೇಳ್ತಾಯಿದ್ರು, ಸೇವೆ ಇರೋ ಕಡೆ ಪ್ರೇಮ ಇದ್ದೇ ಇರುತ್ತೆ. ಸೇವೆಯಿಂದ ಇನ್ನೇನಪ್ಪ ಆಗುತ್ತೆ ಅಂದರೆ ನಮ್ಮ ಸ್ವಾರ್ಥ, ಆಸೆಗಳು ಇದೆಲ್ಲ ಕಡಿಮೆ ಆಗುತ್ತೆ. ಇದರಿಂದ ನಮ್ಮ ಮತ್ತು ಇತರರ ಸಂಬಂಧ ಬಹಳ ಉತ್ತಮ ಆಗುತ್ತೆ ಅಂತ ಹೇಳ್ತಾಯಿದ್ರು. ನಾವು ಸಮರಸತೆ ಹಾಗೂ ಹೊಂದಾಣಿಕೆಯಿಂದ ಕೂಡ ಜೀವನ ನಡೆಸ್ತೀವಿ. ಆದ್ದರಿಂದ ನಾವು ಆದಷ್ಟು ಇತರರ ಸೇವೆ ಮಾಡಬೇಕು. ಮತ್ತು ಸೇವೆ ಹೇಗಿರಬೇಕು ಅಂದರೆ ಸದಾ ಪೂರಿತವಾಗಿರಬೇಕು ನಮ್ಮ ಸೇವೆ, ಕರುಣೆ ಇರಬೇಕು, ಅನುಕಂಪ ಇರಬೇಕು, ಹಾಗೂ ಈ ಥರ ಸದ್ಗುಣಗಳನ್ನು ನಾವು ಬೆಳೆಸ್ಕೋಬೇಕು ಅಂತ ಅವರು ಹೇಳ್ತಿದ್ರು. 1966ರಲ್ಲಿ ವಿಶ್ವ ಥಿಯೋಸಫಿಕಲ್ ಕಾಂಗ್ರೆಸ್ಸನ್ನು ಇವರು ಆಯೋಜಿಸಿದರು. 1959ರಿಂದ 1968ರವರೆಗೆ ಯುರೋಪಿಯನ್ ಫೆಡರೇಷನ್ನ ಅಧ್ಯಕ್ಷರಾಗಿ ಕೂಡ ಇವರು ಕಾರ್ಯನಿರ್ವಹಿಸಿದರು. ಅವರ ಪತ್ನಿ ಅವರ ಎಲ್ಲ ಕೆಲಸದಲ್ಲಿ ಸಂಪೂರ್ಣವಾಗಿ ಸಹಕಾರ ನೀಡ್ತಾಯಿದ್ರು. ಇವರು Austria, Italy, Greece, South America, West Indies, Mexico, Canada, Fiji, Indonesia, Malaya, Vietnam, Philippines, Japan, Ceylon, Pakistan ಹೀಗೆ ಪ್ರಪಂಚದಲ್ಲಿ ಬಹುತೇಕ ಭಾಗ ಎಲ್ಲ ದೇಶಗಳಿಗೆ ಭೇಟಿ ನೀಡಿ ಇಂಗ್ಲೀಷ್, ಫ್ರೆಂಚ್, ಜರ್ಮನ್ ಭಾಷೆಗಳಲ್ಲಿ ಭಾಷಣಗಳನ್ನು ನೀಡ್ತಾಯಿದ್ರು. ಈ ರೀತಿ ಆ ಎಲ್ಲ ದೇಶಗಳಿಗೆ ಭೇಟಿ ನೀಡೋದಕ್ಕೆ ಅವರಿಗೆ ಅವಕಾಶ ದೊರೆತಿದ್ದಕ್ಕೆ ನಾನು ಬಹಳ ಕೃತಜ್ಞನಾಗಿದ್ದೇನೆ ಅಂತ ಹೇಳ್ತಾಯಿದ್ರು. ಮತ್ತು ಎಲ್ಲ ದೇಶದವರು ನನ್ನನ್ನು ಬಹಳ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ರು ಅಂತ ಕೂಡ ಹೇಳ್ತಾರೆ.
ಅವರು ಸೋದರ ಶ್ರೀರಾಮ್ ಅವರ ಆದೇಶದ ಮೇರೆಗೆ TOS ವಿಭಾಗದಲ್ಲಿ ಕೂಡ ಕೆಲಸ ಮಾಡ್ತಾರೆ. ಇವರು ನಮ್ಮ ಸಂಸ್ಥೆಯ ಎಲ್ಲ ಕಾರ್ಯಗಳಲ್ಲಿ ಸಂಪೂರ್ಣವಾಗಿ ಅವರನ್ನು ತೊಡಗಿಸ್ಕೊಂಡಿದ್ರು. 1973ರಿಂದ 79ರವರೆಗೆ ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿ ಇವರು ಆಯ್ಕೆಯಾಗ್ತಾರೆ. ಸ್ನೇಹ ಮತ್ತು ಪ್ರೇಮ ಭಾವನೆಗಳಿಗೆ ಇವರು ಹೆಚ್ಚಿನ ಆದ್ಯತೆ ಮತ್ತು ಗೌರವ ಸ್ಥಾನವನ್ನು ಕೂಡ ನೀಡ್ತಾಯಿದ್ರು. ಅವರು ಯಾವ ದೇಶಕ್ಕೆ ಹೋದರೂ ಕೂಡ ಅಲ್ಲಿ ದೊಡ್ಡವರಾಗಲಿ ಇಲ್ಲ ಸಣ್ಣವರಾಗಲಿ ಅವರ ಜೊತೆ ಬಹಳ ಆತ್ಮೀಯತೆಯಿಂದ ಮಾತಾಡ್ತಾಯಿದ್ರು. ಥಿಯಾಸಫಿಸ್ಟ್ ಮಾಸಪತ್ರಿಕೆಯ ಸಂಪಾದಕರಾಗಿ ಇವರು ಈ ಪತ್ರಿಕೆಯಲ್ಲಿ ಏನಾದರೂ ಒಂದು ಹೊಸತನ ತರಬೇಕು ಅಂತ ಹಲವಾರು ಬದಲಾವಣೆಗಳನ್ನು ಮಾಡಿದ್ರು. ಜಾನ್ ಕೋಟ್ಸ್ ಅವರು ಎಷ್ಟು ಸೃಜನಾತ್ಮಕವಾದ ವ್ಯಕ್ತಿಯಾಗಿದ್ದರು ನೋಡಿ. ಅವರು ಈ ಪತ್ರಿಕೆ ಯಾವುದೇ ಒಂದು ಗುಂಪಿಗೆ ಸೇರಬಾರ್ದು, ಅದು ಪ್ರತಿಯೊಬ್ಬರಿಗೂ ಸೇರಬೇಕು ಅನ್ನೋದಕ್ಕೆ ಹೆಚ್ಚು ಗಂಭೀರವಾದ ವಿದ್ಯಾರ್ಥಿಗಳಿಗೆ ಗಂಭೀರವಾದ ಲೇಖನಗಳನ್ನು ಹಾಗೂ ಸ್ವಲ್ಪ ಸ್ವಲ್ಪ ಸುಲಭವಾಗಿ ಅರ್ಥವಾಗುವಂಥ ಲೇಖನಗಳನ್ನು ಕೂಡ ಒದಗಿಸ್ತಾ ಇದ್ರು. ತಮ್ಮದೇ ಆದ ವಿಶಿಷ್ಟ ಶೈಲಿಯಲ್ಲಿ ಬೋಧನೆಗಳಿಗೆ ಧಕ್ಕೆಯಾಗದಂತೆ ಲೇಖನಗಳನ್ನು ಒದಗಿಸ್ತಿದ್ರು. ಸಮಾಜ, ಧರ್ಮಶಾಸ್ತ್ರ ಹಾಗೂ ತತ್ವಶಾಸ್ತ್ರದಲ್ಲಿ ಹೊಸ ಆಲೋಚನೆಗಳಿಗೆ ಮತ್ತು ವಿಜ್ಞಾನದ ಹೊಸ ಆವಿಷ್ಕಾರಗಳಿಗೆ ಸಾಧ್ಯವಾದಷ್ಟು ನಾವು ಮುಕ್ತರಾಗಿರಬೇಕು ಅಂತ ಹೇಳ್ತಿದ್ರು. ಥಿಯಾಸಫಿಸ್ಟ್ ಪತ್ರಿಕೆಯನ್ನು ಸಾರ್ವಜನಿಕರ ಗಮನ ನಮ್ಮ ಸಂಸ್ಥೆ ಕಡೆಗೆ ಮತ್ತು ಥಿಯಾಸಫಿ ಅನ್ನೋ ಒಂದು ಸತ್ಯದ ವಿಸ್ತಾರವಾದ ದೇಹದೆಡೆಗೆ ಸೆಳೆಯುವ ಪ್ರಬಲವಾದ ಸಾಧನವಾಗಿ ಕಂಡರು. ನಮ್ಮ ಸಂಸ್ಥೆ ಸ್ಥಾಪನೆ ಆಗಿರೋದು ಎಲ್ಲರಿಗೂ ತಿಳಿದಿರೋ ಹಾಗೆ 1875 ನವೆಂಬರ್ 17ರಂದು. 1975ರಲ್ಲಿ ನಮ್ಮ ಸಂಸ್ಥೆಯ ಶತಮಾನೋತ್ಸವ ಅಂದರೆ 100 ವರ್ಷದ ಸಂಭ್ರಮಾಚರಣೆಯನ್ನು ಬಹಳ ಭಕ್ತಿ, ಶ್ರದ್ಧೆ ಹಾಗೂ ಉತ್ಸಾಹದಿಂದ ಇವರು ಆಯೋಜಿಸಿದರು. ಆಗ ಪ್ರಪಂಚದ ವಿವಿಧ ಭಾಗಗಳಿಂದ 3000ಕ್ಕೂ ಹೆಚ್ಚು ಜನಗಳನ್ನು ಬರಮಾಡಿಕೊಂಡು ಅವರಿಗೆ ಊಟ ವ್ಯವಸ್ಥೆ, ವಸತಿ ವ್ಯವಸ್ಥೆಯನ್ನು ನಡೆಸಿದರು. ಅಷ್ಟು ಜನರನ್ನು ಅವರು ಸೇರಿಸೋದಕ್ಕೆ ಅವರಲ್ಲಿ ಎಂತಹ ಅದ್ಭುತ ಶಕ್ತಿ ಇತ್ತು ನೋಡಿ. ಅವರು 6 ವರ್ಷಗಳ ಕಾಲ ಅಧ್ಯಕ್ಷ ಸ್ಥಾನವನ್ನು ತುಂಬಿದರು. 26ನೇ ಡಿಸೆಂಬರ್ 1979ರಲ್ಲಿ ಅವರು ಹೃದಯಾಘಾತದಿಂದ ತಮ್ಮ ಸ್ವಸ್ಥಾನವನ್ನು ಸೇರ್ತಾರೆ. ಸುಮಾರು 47 ವರ್ಷಗಳ ಕಾಲ ನಿರಂತರವಾಗಿ ಸಂಸ್ಥೆಯ ಕೆಲಸಗಳನ್ನು ಮಾಡಿದ್ದಾರೆ. 26ನೇ ಡಿಸೆಂಬರು ಅಡ್ಯಾರ್ನಲ್ಲಿ ಕನ್ವೆನ್ಷನ್ನ ಪ್ರಾರಂಭದ ದಿನವೂ ಕೂಡ. ಅವರು ತಮ್ಮ ಸೌಮ್ಯ ವ್ಯಕ್ತಿತ್ವ, ಮೃದುತ್ವ, ಕೋಮಲತೆ, ದಯಾಪರತೆ, ಮಾನವೀಯತೆಗೆ ಹೆಸರುವಾಸಿಯಾಗಿದ್ದವರು.
6 ಅಡಿ 4 ಅಂಗುಲದ ಜಾನ್ ಕೋಟ್ಸ್ ಅವರನ್ನು ಪ್ರೀತಿಯಿಂದ ಎಲ್ಲರೂ the gentle giant, ಅಂದರೆ ಒಂದು ಸೌಮ್ಯ ದೈತ್ಯ ಅಂತ ಕರೀತಾ ಇದ್ರು. ಮುಂದೆ ಅವರ ಕೆಲವು ಭಾಷಣಗಳ ಸಂಕ್ಷಿಪ್ತ ವಿಷಯವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ಹೇಳ್ತಾ ಇದ್ರು, ವಾಸ್ತವದ ಬಾಗಿಲಿನ ಬೀಗದ ಕೈ, ಎಲ್ಲ ಜೀವಿಗಳ ಬಗ್ಗೆ ನಿಸ್ವಾರ್ಥವಾದ ಪ್ರೇಮ, ಅದನ್ನು ನಾವು ಬೆಳೆಸ್ಕೋಬೇಕು ಅಂತ ಹೇಳ್ತಾ ಇದ್ರು. ಪ್ರತಿಯೊಂದು ಭಾವನೆ, ಯೋಚನೆ, ಕ್ರಿಯೆಯಲ್ಲಿ ನಿರಂತರವಾಗಿ ನಾವು ಸೌಜನ್ಯದಿಂದ ಇರಬೇಕು. ಇಂತಹ ಒಂದು ಮನೋವೃತ್ತಿ ಬಹಳ ಮುಖ್ಯ. ಇದರಿಂದ ಭಿನ್ನಾಭಿಪ್ರಾಯಗಳನ್ನು ನಾವು ದೂರ ಮಾಡಬಹುದು. ಅವರು ಮುಂದೆ ತಮ್ಮ ಭಾಷಣದಲ್ಲಿ ಹೀಗೆ ಹೇಳ್ತಾರೆ, ನಾವು ಈ ಸಂಸ್ಥೆಯ ಸಮತೋಲನದ ಸದಸ್ಯರಾಗಬೇಕು ಹಾಗೂ ಪ್ರಪಂಚಕ್ಕೆ ನಮ್ಮ ಸಂಸ್ಥೆಯ ಉತ್ತಮ ರಾಯಭಾರಿಗಳಾಗಬೇಕು ಅಂತ. ಇದು ಹೇಗಪ್ಪ ಸಾಧ್ಯ ಆಗುತ್ತೆ ಅಂದರೆ, ಥಿಯಾಸಫಿಯ ಆಳವಾದ ಅಧ್ಯಯನದಿಂದ ಮಾತ್ರ ಇದು ಸಾಧ್ಯ. ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಆದರ್ಶ ವ್ಯಕ್ತಿಗಳಾಗಬೇಕು. ಅಂದರೆ ನಾವು ಅನುಷ್ಠಾನ ಮಾಡಬೇಕಾಗಿರೋದು ಬಹಳ ಮುಖ್ಯ. ಬರೀ ಓದಿ ತಿಳ್ಕೊಂಡ್ರೆ ಅದು ಜ್ಞಾನವಾಗುತ್ತೆ. ಬಾಹ್ಯ ಜೀವನದ ಶಿಸ್ತು ಹಾಗೂ ಆಂತರಿಕ ಜೀವನದ ಸಾಕ್ಷಾತ್ಕಾರದವರೆಗೆ ನಮ್ಮ ಸಂಸ್ಥೆಯ ಜೀವನ ವಿಧಾನಕ್ಕೆ ಗಣನೀಯವಾದ ಒತ್ತು ನೀಡುತ್ತೆ. ಮತ್ತು ನಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ಆಗಬೇಕಾಗಿರೋದು ಒಂದು ಜೀವನದಲ್ಲಿನ ವರ್ತನೆ ಮತ್ತು ಗ್ರಹಿಕೆಯಲ್ಲಿನ ಬದಲಾವಣೆ. ನಮಗೆ ಬೇಕಾಗಿರೋದು ಸರಳತೆ ಹಾಗೂ ಇತರರನ್ನು ಇರುವಂತೆ ಅವರನ್ನು ಒಪ್ಕೋಬೇಕು ಅನ್ನೋ ಒಂದು ದೃಷ್ಟಿಕೋನ. ನಮ್ಮಲ್ಲಿ ಕೆಲವರು ವಿದ್ಯಾವಂತರಾಗಿರ್ತಾರೆ, ಕೆಲವರು ಅವಿದ್ಯಾವಂತರಿರ್ಬೋದು. ನಮ್ಮಲ್ಲಿ ಕೆಲವರು ಬಹಳ ಜ್ಞಾನಿಗಳಿರುತ್ತಾರೆ, ಕೆಲವರು ಕಡಿಮೆ, ಕೆಲವರ ಪ್ರಜ್ಞೆ ಇನ್ನೂ ಬಹಳವಾಗಿ ಬೆಳೆದಿರೋದಿಲ್ಲ. ಕೆಲವರು ಪ್ರೀತಿಯ ಹೃದಯಗಳು ಸದಾ ಎಲ್ಲರಿಗೂ ತೆರೆದಿರುತ್ತದೆ, ಕೆಲವರು ಬಹಳ ಗರ್ವಿಷ್ಠರಾಗಿರ್ತಾರೆ. ಆದರೂ ಕೂಡ ಯಾರೂ ಪರಿಪೂರ್ಣರಾಗಿರೋದಿಲ್ಲ. ಆದರೂ ಅವರನ್ನೆಲ್ಲ ನಾವು ಅವರಿರುವಂತೆ ನಾವು ಅವರನ್ನು ಸ್ವೀಕರಿಸಿ ಒಪ್ಪಿಕೊಳ್ಳಬೇಕು. ಸಹೋದರ ಭಾವದ ನಿಜವಾದ ಚೇತನವನ್ನು ನಮ್ಮ ಸ್ನೇಹಿತರಲ್ಲಿ, ನಮ್ಮ ಪರಿಚಿತ ವ್ಯಕ್ತಿಗಳಲ್ಲಿ, ಗುರು ಹಿರಿಯರಲ್ಲಿ ಸದಾ ಕಾಣಬೇಕು ನಾವು. ಏಕೆಂದರೆ ಸಹೋದರತ್ವ ಅನ್ನೋದು ಎಲ್ಲರಲ್ಲೂ ವ್ಯಕ್ತಪಡಿಸುವ ಪ್ರೀತಿಯ ಒಂದು ಭಾವನೆ. ಹಾಗೂ ಈ ಪ್ರೀತಿಯಲ್ಲಿ ಎಲ್ಲರಿಗೂ ಸಮಪಾಲು ಇದ್ದೇ ಇರುತ್ತೆ. ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಸದಾ ಎಚ್ಚರಿಕೆಯಿಂದ ಇರಬೇಕು. ಮತ್ತು ನಾವು ಬಂದಿರೋದು ಈ ಲೋಕಕ್ಕೆ ಅನುಭವಗಳನ್ನು ಗಳಿಸಲು ಮಾತ್ರ ಅನ್ನೋ ಅರಿವು ಕೂಡ ನಮಗೆ ಸದಾ ಇರಬೇಕು.
ನಮ್ಮ ನೆರೆಹೊರೆಯವರನ್ನು ಪ್ರೀತಿಯಿಂದ ಕಾಣಬೇಕು. ಯಾಕೆ ಅಂದರೆ ಎಲ್ಲರಲ್ಲೂ ಇರೋದು ಒಂದೇ ದೈವಿ ಚೈತನ್ಯ. ನಮ್ಮ ಮನಸ್ಸು ಕೆಲವೊಂದು ಸರಿ ಕ್ರೂರ ದಬ್ಬಾಳಿಕೆಗಳ ಯಜಮಾನನಾಗಿರಬಹುದು, ಆದರೆ ಅದೇ ಮನಸ್ಸನ್ನು ನಾವು ಸಜ್ಜುಗೊಳಿಸಿ ಸಾಧನೆಗೆ ಒಳಪಡಿಸಿದ್ರೆ ಅದು ಅತ್ಯಂತ ಉಪಯುಕ್ತವಾದ ಹಾಗೂ ಪರಿಣಾಮಕಾರಿಯಾದ ಸಾಧನವಾಗಬಹುದು. ನಾವು ಸಂಪರ್ಕಿಸುವ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ಪ್ರೀತಿಸಬೇಕು ಅಂತಾರೆ. ಅವರೆಲ್ಲರೂ ನನ್ನ ಸಹೋದರರೇ. ಎಲ್ಲ ಜೀವಿಗಳ ಬಗ್ಗೆ ಆಳವಾದ ಸಹಾನುಭೂತಿ ಇದ್ದಾಗ ನಾವು ಏಕತ್ವವನ್ನು ಸಾಧಿಸಬಹುದು ಅಂತ ಹೇಳ್ತಾ ಇದ್ರು ಇವರು. ನಮ್ಮ ಜೀವನದಲ್ಲಿ ನಾವು ಸದಾ ಶುದ್ಧ ಹೃದಯದಿಂದ, ಸಹಾನುಭೂತಿಯಿಂದ, ಅಚಲವಾದ ಉದ್ದೇಶದಿಂದ, ಭಾವಪರವಶತೆಯಿಂದ ಮತ್ತು ಶಾಂತಿಯಿಂದ ನಾವು ಜೀವನವನ್ನು ನಡೆಸಬೇಕು. ಇವರು ಮುಂದೆ ಹೇಳ್ತಾರೆ, ಪ್ರಕೃತಿಯ ಹರಿವನ್ನು ಅನುಭವಿಸಬೇಕು. ಯಾಕೆ ಅಂದರೆ ಈ ಚೈತನ್ಯವು ಎಲ್ಲ ವರ್ಗಗಳು, ಅಂದರೆ ಮೂರು ಭೂತವರ್ಗಗಳು, ಖನಿಜ, ಸಸ್ಯ, ಪ್ರಾಣಿ, ಮನುಷ್ಯ, ಎಲ್ಲ ವರ್ಗದಲ್ಲೂ ಕೂಡ ಪ್ರಜ್ಞೆ ಇದೆ. ನಮ್ಮಲ್ಲಿ, ನಿಮ್ಮಲ್ಲಿ, ಎಲ್ಲರಲ್ಲೂ ಇರೋದು ಒಂದೇ, ಅದೇ ಆ ಶುದ್ಧ ಪರಬ್ರಹ್ಮ ಚೈತನ್ಯ. ಪ್ರಕೃತಿಯ ಪ್ರತಿಯೊಂದು ಸೌಂದರ್ಯನೂ ಕೇಳಲು ಹೃದಯ ತೆರೆದಿರೋ ವ್ಯಕ್ತಿಗೆ ಹೇಳಲು ಏನದಾದರೂ ಒಂದು ಹೊಂದಿದೆಯಂತೆ. ನಾವು ಎಲ್ಲ ಸಮಯದಲ್ಲಿ ನಮ್ಮ ಹೃದಯವನ್ನು ಕೇಳಲು ತೆರೆದಿರಬೇಕು. ಅವರು ಹೇಳ್ತಾರೆ, ಪ್ರಕೃತಿಯೇ ಎಲ್ಲವೂ ವ್ಯವಸ್ಥಿತವಾಗಿದೆ. ಪ್ರತಿಯೊಂದೂ ಸೂರ್ಯ, ಚಂದ್ರ, ನಕ್ಷತ್ರಗಳು, ಗಿಡ, ಮರ, ನದಿ, ಬೆಟ್ಟ ಎಲ್ಲವೂ ಕೂಡ ಸಹಜವಾಗಿ ತನ್ನ ಕೆಲಸ ಮಾಡ್ತಾ ಇದೆ. ಇವೆಲ್ಲವೂ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂದರೆ ನಿಸ್ವಾರ್ಥವಾಗಿ ಕೆಲಸ ಮಾಡ್ತಾ ಇದೆ. ಮತ್ತು ಅವರು ಅಲ್ಲಿ ಅಡಿಯಾರ್ನಲ್ಲಿ ಆಲದ ಮರ ಇರುತ್ತಲ್ವ, ಅದನ್ನು ನೋಡಿ ಅವ್ರು ಹೇಳ್ತಾರೆ, ಈ ಆಲದ ಮರ ನಮಗೆ ಏನು ಹೇಳುತ್ತೆ ಅಂದರೆ ಏಕತೆಯಲ್ಲಿನ ವೈವಿಧ್ಯತೆಯನ್ನು ತೋರುತ್ತೆ. ಅಂದರೆ ನಾವೆಲ್ಲ ಬಂದಿರೋದು ಆ ಪರಬ್ರಹ್ಮನಿಂದಲೇ. ನಾವು ಬೇರೆ ಬೇರೆಯಾಗಿ ತೋರ್ತೇವೆ, ನಮ್ಮ ರೂಪ ಬೇರೆ ಇರ್ಬೋದು, ಬಣ್ಣ, ಭಾಷೆ, ಹವ್ಯಾಸ ಇದೆಲ್ಲವೂ ಬೇರೆ ಇರ್ಬೋದು. ಆದರೆ ನಾವು ಬಂದಿರೋದು ಒಂದೇ ಮೂಲದಿಂದ, ಅದು ಒಂದೇ ಬ್ರಹ್ಮನಿಂದ. ಮುಂದೆ ಜಾನ್ ಕೋಟ್ಸ್ ಅವ್ರು ಹೇಳ್ತಾರೆ, ನಾವು ಗಾಳಿಯಂತೆ ಕೂಡ ಇರಬೇಕಂತೆ. ಯಾಕೆ ಅಂದರೆ ಗಾಳಿಗೆ ತನ್ನ ಸ್ವಂತ ಕಾಳಜಿ ಇರೋದಿಲ್ಲ. ಅದು ನಿರ್ದಿಷ್ಟವಾಗಿ ಎಲ್ಲಿಂದ ಬಂತು ಮತ್ತು ಅದು ಎಲ್ಲಿಗೆ ಹೋಗಬೇಕು ಅನ್ನೋದ್ರ ಬಗ್ಗೆ ಅದಕ್ಕೆ ಆಸಕ್ತಿ ಇರೋದಿಲ್ಲ. ಸದಾಕಾಲ ಆ ಕ್ಷಣದಲ್ಲಿ ಮಾತ್ರ ಅದು ಇರುತ್ತೆ ಯಾವಾಗಲೂ. ಅಂದರೆ ನಾವು ಇವಾಗ ಈ ಕ್ಷಣದಲ್ಲಿ ನಾವು ಇರಬೇಕು. ನಮ್ಮ ಭೂತಕಾಲದ ಇಲ್ಲ ಅಂದರೆ ಮುಂದಿನ ಆಲೋಚನೆಗಳಿಂದ ನಾವು ಸದಾ ಮುಕ್ತರಾಗಿರಬೇಕು. ಈ ರೀತಿ ಮಾಡೋದ್ರಿಂದ ನಾವು ಪ್ರಪಂಚಕ್ಕೆ ನಿಸ್ವಾರ್ಥ ಸೇವೆಯನ್ನು ಮಾಡೋದಕ್ಕೆ ಸಾಧ್ಯ ಅಂತಾರೆ. ಜಾನ್ ಕೋಟ್ಸ್ ಅವರು ತಮ್ಮ ಜೀವನ ಪರ್ಯಂತ ಎಷ್ಟು ಸಾಧನೆ ಮಾಡಿದ್ದಾರೆ. ನಮಗೆಲ್ಲ ಅವರು ದಾರಿದೀಪ, ಮಾರ್ಗದರ್ಶಕರಾಗಿದ್ದಾರೆ. ಅವರನ್ನೆಲ್ಲ ನಾವು ಮಾದರಿಯಾಗಿರಿಸಿಕೊಂಡು ಈ ಸಂಸ್ಥೆಗೆ ನಮ್ಮ ಕೈಲಾದಷ್ಟು ನಿಸ್ವಾರ್ಥ ಸೇವೆಯನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಮಾಡಬೇಕು. ಇವಾಗ ಬೆಳಗಿಂದ ನಮ್ಮ ಸೋದರಿಯರೆಲ್ಲ ಹೇಳ್ದಂಗೆ ಈ ಅಂತಾರಾಷ್ಟ್ರೀಯ ಅಧ್ಯಕ್ಷರೆಲ್ಲ ವಿಶ್ವ ಸಹೋದರತ್ವದ ಬಗ್ಗೆ ಬಹಳ ಒತ್ತು ನೀಡಿದ್ದಾರೆ. ಮತ್ತು ನಿಸ್ವಾರ್ಥ ಸೇವೆ, ಮತ್ತು ಪ್ರಕೃತಿಯಲ್ಲಿನ ಒಲವು, ಸೌಮ್ಯ ವ್ಯಕ್ತಿತ್ವ, ಇವರೆಲ್ಲರಿಗೂ ಕೂಡ ನಾನು ಅಂತ ಅನ್ನೋದು ಯಾರಿಗೂ ಇರಲಿಲ್ಲ. ನಾವು ಕೂಡ ಅವರ ಮಾರ್ಗದರ್ಶನದಲ್ಲಿ ಸ್ವಲ್ಪವಾದರೂ ಸಂಸ್ಥೆಗೆ ಸೇವೆ ಸಲ್ಲಿಸೋದಕ್ಕೆ ಪ್ರಯತ್ನ ಪಡೋಣ. ಮತ್ತು ಇನ್ನೊಂದು, ಇವಾಗ ನನಗೆ ಒಬ್ಬರು ಮಧ್ಯ ಕಾಫಿ ವಿರಾಮದಲ್ಲಿ ಒಬ್ಬರು ತಿಳಿಸ್ತಾರೆ, ಅಡಿಯಾರ್ನಲ್ಲಿ ಅವ್ರು ಇರೋವಾಗ ಒಮ್ಮೆ ಅವರು ವಾಕ್ ಮಾಡ್ತಾ ಇರೋವಾಗ ಒಂದು ಕಾರು ಸ್ಪೀಡಾಗಿ ಬಂದು ಒಂದು ಮರದ ಪಕ್ಕದಲ್ಲೇ ನಿಲ್ಲಿಸ್ತಾರಂತೆ. ಜಾನ್ ಕೋಟ್ಸ್ ಅವರು ಸ್ವಲ್ಪ ದೂರದಲ್ಲಿದ್ರೂ ಬಂದು ಅಲ್ಲಿ ಆ ಕಾರ್ ಹತ್ರ ಬಂದು ಆ ಕಾರ್ ಡ್ರೈವರ್ಗೆ ಹೇಳ್ತಾರಂತೆ, ನೀವು ನಿಮ್ಮ ಕಾರನ್ನು ಸ್ವಲ್ಪ ಪಕ್ಕದಲ್ಲಿ ನಿಲ್ಲಿಸಿ, ತೀರಾ ಮರದ ಪಕ್ಕಕ್ಕೆ ನಿಲ್ಲಿಸಬೇಡಿ, ಯಾಕೆ ಅಂತ ಅಂದರೆ ಆ ಮರದ ಬೇರುಗಳಿಗೆ ನೋವಾಗುತ್ತೆ, ಆದ್ದರಿಂದ ಸ್ವಲ್ಪ ದೂರ ನಿಲ್ಲಿಸಿ ಅಂತ ಅವ್ರು ಹೇಳ್ತಾರೆ. ಈಗ ಕಾಫಿ ವಿರಾಮದಲ್ಲಿ ನನಗೆ ತಿಳಿಯಿತು ವಿಷಯ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಇದುವರೆಗೆ ನನಗೆ ಜಾನ್ ಕೋಟ್ಸ್ ನಮ್ಮ 6ನೇ ಅಂತಾರಾಷ್ಟ್ರೀಯ ಅಧ್ಯಕ್ಷರ ಬಗ್ಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಸಿಟಿ ಲಾಡ್ಜ್ಗೂ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಇಲ್ಲಿವರೆಗೆ ಸಮಾಧಾನದಿಂದ ನನ್ನ ಮಾತುಗಳನ್ನು ಕೇಳಿಸಿದ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.